Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಸಾಫ್ಟಾಗಿರೋ ತುಂಬ ಸುಲಭವಾಗಿ ಯಾವುದೇ ಸ್ಟ್ರೈನ್ ಇಲ್ಲದೆ ಈಸಿಯಾಗಿ ಕೊಬ್ಬರಿ ಹೋಳಿಗೆ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ಈ ಒಂದು ರೆಸಿಪಿಯಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬೆಲ್ಲದ ಪಾಕ ತೆಗೆದಿರ ತುಂಬ ಸುಲಭವಾಗಿ ಕೊಬ್ಬರಿ ಹೋಳಿಗೆ ಮಾಡ್ಕೋಬೋದು. ಇಲ್ಲಿ ಒಂದು ನೆನ್ಪಿಟ್ಕೊಳ್ಳಿ, ಕೊಬ್ಬರಿ ಹೋಳಿಗೆ ಮಾಡೋಕ್ಕೆ ಹಸಿ ಕೊಬ್ಬರಿ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಒಣ ಕೊಬ್ಬರಿ ಅಷ್ಟೊಂದು ಟೇಸ್ಟ್ ಕೊಡೋಲ್ಲ. ಹೀಗಾಗಿ ನೆನ್ಪಿಟ್ಕೊಳ್ಳಿ. ಓಕೆ, ಇವಾಗ ಬನ್ನಿ ಯಾವ ರೀತಿ ಮಾಡಿದ್ನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಲ್ಲಿ 1.5 ಕಪ್ಪಷ್ಟು ನಾನು ಇಲ್ಲಿ ಮೈದಾ ಹಿಟ್ಟು ತೊಗೋತಾ ಇದ್ದೀನಿ. ಮತ್ತು ಹಾಫ್ ಕಪ್ಪಷ್ಟು ನಾನು ಇಲ್ಲಿ ಚಿರೋಟಿ ರವೆ ತೊಗೊಂಡ್ಬಿಟ್ಟು ಇಲ್ಲಿ ಸೋಸ್ಕೊಂಡು ಇಟ್ಕೋತಾ ಇದ್ದೀನಿ. ಕ್ಲೀನ್ ಮಾಡ್ಕೊಳ್ಳಿ ಆದಷ್ಟು. ಅದೇ ಥರ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ ರುಚಿಗೆ. ಯಾವಾಗಲೂ ಸ್ವೀಟಿಗೆ ಒಂದು ಸ್ವಲ್ಪ ಪಿಂಚ್ ಆಫ್ ಸಾಲ್ಟ್ ಇದ್ದರೆ ಅದು ಒಂಥರ ಟೇಸ್ಟ್ ಡಿಫ್ರೆಂಟ್ ಇರುತ್ತೆ. ಇವಾಗ ಮೈದಾ ಹಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಹಾಕೊಳ್ಳೋಕ್ಕೆ ಮೊದಲು ನೀವು ಚಿರೋಟಿ ರವೆ ಮತ್ತು ಮೈದಾ ಹಿಟ್ಟನ್ನ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲ ಒಂದು ಸೈಡಲ್ಲೇ ಕುತ್ಕೊಳ್ಳುತ್ತೆ, ಇಲ್ಲ ಗಂಟು ಗಂಟು ಆಗೋ ಚಾನ್ಸಸ್ ತುಂಬ ಇರುತ್ತೆ. ಹೀಗಾಗಿ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರು ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಬನ್ನಿ. ತುಂಬ ಜಾಸ್ತಿ ಒಟ್ಟಿಗೆ ಹಾಕಬೇಡಿ ನೀರನ್ನ, ಏನಕ್ಕಂದರೆ ತುಂಬ ತೆಳುವಾಗೋ ಚಾನ್ಸಸ್ ಇರುತ್ತೆ. ಆ ಥರ ಆದರೆ ಮತ್ತೆ ಎಕ್ಸ್ಟ್ರಾ ನಾವು ಹಿಟ್ಟು ಹಾಕೋಬೇಕಾಗತ್ತೆ, ಜಾಸ್ತಿನೇ ಆಗೋಗ್ಬಿಡುತ್ತೆ. ಹೀಗಾಗಿ ಕ್ವಾಂಟಿಟಿ ಪ್ರಕಾರ ನೋಡಿಕೊಂಡು ಸ್ವಲ್ಪ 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 ಹಿಟ್ಟು ಹಾಕ್ಕೊಂಡು ಕ್ಲೀನಾಗಿ ಕಲಿಸ್ತಾ ಬನ್ನಿ. ಮತ್ತು ಕೈಗೆ ಹಿಟ್ಟು ಅಂಟ್ತಾ ಇದೆ ಅಂತ ನಿಮ್ಗೆ ಅನಿಸಿದರೆ ಖಂಡಿತ ಒಂದು ಸ್ವಲ್ಪ ಆಯಿಲ್ ಪಕ್ಕದಲ್ಲಿ ಇಟ್ಕೊಂಡ್ಬಿಟ್ಟು ಆಯಿಲ್ ಕೈಗೆ ಹಚ್ಕೊಂಡು ಕ್ಲೀನಾಗಿ ನಿಧಾನಕ್ಕೆ ಕಲಿಸ್ತಾ ಬನ್ನಿ. ನೀವು ಎಷ್ಟು ಚೆನ್ನಾಗಿ ಕಲಿಸ್ತೀರಾ, ಯಾವುದೇ ಗಂಟೆ ಇರದಿರ ಕಲಸಿದರೆ ಅದು ತುಂಬ ಚೆನ್ನಾಗಿ ಹಿಟ್ಟು ಬರುತ್ತೆ. ಕ್ಲೀನಾಗಿ ಕಲಿಸ್ಕೊಳ್ಳಿ. ಇವಾಗ ನಾನು ಕಲಿಸ್ತಾ ಇದ್ದೀನಿ ನೋಡಿ, ಇಷ್ಟ ಆಗ್ತಾಯಿದೆ ನನಗೆ. 1.5 ಕಪ್ಪು ಅಷ್ಟು ಮೈದಾ ಮತ್ತು ಹಾಫ್ ಕಪ್ಪಷ್ಟು ನಾನು ಚಿರೋಟಿ ರವೆ ತೊಗೊಂಡಿದ್ದೆ. ನಾನು ತೊಗೊಂಡಿರೋ ಕ್ವಾಂಟಿಟಿಯಲ್ಲಿ ಏನಿಲ್ಲ ಅಂದರೂ ಮಿನಿಮಮ್ ಒಂದು 4 ಮೆಂಬರ್ಸ್ ಖಂಡಿತ ನಾವು ಊಟ ಮಾಡ್ಬೋದು. ಯಾವುದೇ ರೀತಿ ಗಂಟು ಇರದಿರ ಕಲಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಹೋಳ್ಗೆ ಒಬ್ಬಿಟ್ಟು. ನೋಡಿ, ಕ್ಲೀನಾಗಿ ಕಲಿಸ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ನೀವು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋದ್ರಿಂದ ಈ ರೀತಿ ಬರುತ್ತೆ. ತುಂಬ ಜಾಸ್ತಿ ಕಲಿಸ್ಕೊಂಡ್ಬಿಟ್ರೆ ಕಷ್ಟ ಆಗುತ್ತೆ. ಇವಾಗ ನೋಡಿ, ನಾವು ಆಯಿಲ್ ಹಾಕ್ಕೊಳ್ಳೋಣ. ಕೆಲವೊಂದು ಟೈಮ್ನಲ್ಲಿ ಕೆಲವರು ಸ್ಟಾರ್ಟಿಂಗಲ್ಲೇ ಆಯಿಲ್ ಹಾಕ್ಕೊತ ಕಲಿಸ್ಕೊತ ಬರ್ತಾರೆ, ನಾನು ಲಾಸ್ಟಿಗೆ ಹಾಕ್ಕೋತಾ ಇದ್ದೀನಿ. ಹೀಗಾಗಿ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ಕಲಿಸ್ಕೊಳ್ಳಿ. ನೀಟಾಗಿ ಕಲಿಸ್ಕೊತ ಬನ್ನಿ. ಅದು ಕಂಪ್ಲೀಟ್ ಈ ಒಂದು ಕನ್ಸಿಸ್ಟೆನ್ಸಿಗೆ ಬರಬೇಕು. ಯಾವಾಗ ಕೈಗೆ ಈ ಥರ ಎಣ್ಣೆ ಅಂಟ್ತಾ ಇದೆ ಅಂತಂದಾಗ ನಾವು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡ್ಬಿಟ್ಟು ನಾವು ಈ ಥರ ಕಲಿಸ್ತಾ ಬಂತಂದರೆ ತುಂಬ ಚೆನ್ನಾಗಿ ಬರುತ್ತೆ ಹಿಟ್ಟು, ತುಂಬ ಸಾಫ್ಟಾಗಿ ಬರುತ್ತೆ. ಮತ್ತು ಇನ್ನೊಂದು ಏನಂದರೆ, ನಾವು ಎಣ್ಣೆ ಕಲಿಸಿದಾಗ ನಮಗೆ ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಆದರೂ ಅದು ನೆನೆಗೆ ಬಿಡಬೇಕು, ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೆನೆಗೆ ಬಿಡೋಕ್ಕೂ ಮೊದಲು ಒಂದು 2 to 3 table ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಅದನ್ನು ಕ್ಲೋಸ್ ಮಾಡಿಬಿಟ್ಟು ಇಡಿ. ಇವಾಗ ನೆಕ್ಸ್ಟು ನಾವು ಕೊಬ್ಬರಿ ಹೋಳಿಗೆ ಅಲ್ವಾ, ಕೊಬ್ಬರಿ ಹೂರಣವನ್ನು ರೆಡಿ ಮಾಡ್ಕೊಳ್ಳೋಣ. ಕೊಬ್ಬರಿ ಹೂರಣ ರೆಡಿ ಮಾಡ್ಕೊಳ್ಳೋಕ್ಕೆ ನಾನಿಲ್ಲಿ ಒಂದು ತೆಂಗಿನಕಾಯಿ ತೊಗೊತಾ ಇದ್ದೀನಿ. ಒಂದು ತೆಂಗಿನಕಾಯಿ ಕ್ಲೀನಾಗಿ ಅದನ್ನು ಕ್ಲೀನಾಗಿ ಒಡೆದ್ಬಿಟ್ಟು ನಾವು ಕೊಬ್ಬರಿ ಎತ್ಕೊಳ್ಳೋಣ. ಅದನ್ನಲ್ಲಿ ಕ್ಲೀನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡು ನಾವು ಕೊಬ್ಬರಿಗೆ ಮಾಡ್ಕೊಳ್ಳೋಣ. ನೋಡಿ ಇಷ್ಟು ಬರ್ತಾಯಿದೆ. ಇನ್ನೊಂದು ಕೊಬ್ಬರಿ ತುಂಬ ಎಳಸು ಇರಲಾರ್ದಂಗೆ ನೋಡ್ಕೊಳ್ಳಿ. ತುಂಬ ಚೆನ್ನಾಗಿ ಬಲ್ತಿರೋದು, ಚೆನ್ನಾಗಿ ಇರೋ ಕೊಬ್ಬರಿ ನೀವು ತೊಗೊಳ್ಳಿ, ಅಂದರೆ ಚೆನ್ನಾಗಿ ಬರುತ್ತೆ ನಮಗೆ ಕೊಬ್ಬರಿ ಹೋಳಿಗೆ. ತುಂಬ ಎಳ್ಸಾಗಿರೋದು ತೊಗೊಂಡ್ರೆ ಚೆನ್ನಾಗಿ ಬರೋಲ್ಲ, ಸ್ವಲ್ಪ ಲೈಟಾಗಿ ಕಹಿ ಬರ್ಬೋದೇನೋ. ಹೀಗಾಗಿ ಸ್ವಲ್ಪ ಚೆನ್ನಾಗಿ ಬಲ್ತಿರೋದು ಕೊಬ್ಬರಿ ತೊಗೊಳ್ಳಿ. ಇಲ್ಲಿ ನಾನು ಕೊಬ್ಬರಿ ತುರಿತಾ ಇಲ್ಲ, ಕ್ಲೀನಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಕೊಬ್ಬರಿ ಹಸಿ ಕೊಬ್ಬರಿ ಕ್ಲೀನಾಗಿ ನೋಡಿ ಇವಾಗ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡ್ಬಿಟ್ಟು ಇವಾಗ ಕೊಬ್ಬರಿ ಎಲ್ಲ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಕೊಬ್ಬರಿ ಎಲ್ಲ ನಾನು ಇವಾಗ ಕಟ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. 1 ಕಪ್ಪಷ್ಟು ಕೊಬ್ಬರಿ, ಇದಕ್ಕೆ ನಾನು 1 ಕಪ್ಪಷ್ಟು ನಾನು ಬೆಲ್ಲ ತೊಗೋತಾ ಇದ್ದೀನಿ. ಈಕ್ವಲ್ ತೊಗೊಳ್ಳಿ, ಆಲ್ಮೋಸ್ಟ್ ಆಲ್ ಸ್ವೀಟು ಚೆನ್ನಾಗಿ ಬರುತ್ತೆ. ಸ್ವೀಟ್ ಸ್ವಲ್ಪ ಕಡಿಮೆ ಆದರೆ ಸ್ವೀಟ್ ಸ್ವೀಟಾಗಿರಲ್ಲ. ಹೀಗಾಗಿ ನಾವು ಕಡಿಮೆ ತಿನ್ನೋರು ಅಂತ ಹೇಳ್ಬಿಟ್ಟು ಕಡಿಮೆ ಹಾಕ್ಕೊಂಡ್ರೆ ನಾವು ಮೈದಾ ಜೊತೆ ನಾವು ಲಟ್ಸುವಾಗ ನಮಗೆ ಆಟೋಮೆಟಿಕ್ ನಮಗೆ ಕಡಿಮೆ ಆಗೇ ಆಗುತ್ತೆ ಬೆಲ್ಲ. ಹೀಗಾಗಿ ಸ್ವೀಟ್ ಜಾಸ್ತಿ ಪಡೋರು ಬೇಕಿದ್ದರೆ 1 ಕಪ್ ಮೇಲೆ ಜಾಸ್ತಿ ಹಾಕ್ಕೊಳ್ಳಿ, ಬಟ್ ಮೀಡಿಯಮ್ ಬೆಲ್ಲ ಇಷ್ಟಪಡೋರು ಖಂಡಿತ ಈಕ್ವಲ್ ತೊಗೊಳ್ಳಿ. ಇವಾಗ ನೋಡಿ ನಾನು ಗ್ರೈಂಡರಲ್ಲಿ ಹಾಕೊಂಬಂದಿದ್ದೀನಿ, ಈ ರೀತಿ ಆಗಿದೆ. ಇದು ನಾನು ಯಾವುದೇ ರೀತಿ ಪಾಕ ಯಾವುದೆಲ್ಲ ನಾನು ತೆಗಿಯೋಕ್ಕೆ ಹೋಗಿಲ್ಲ, ಇದೇ ರೀತಿ ನಾನು ಮಾಡೋಣ ಅಂತ ಹೇಳ್ಬಿಟ್ಟು ತೆಗ್ದಿದ್ದೀನಿ. ಇವಾಗ ಈಕ್ವಲ್ ಕ್ವಾಂಟಿಟಿ ತೊಗೊಂಡಿದ್ರಿಂದ ಜಾಸ್ತಿ ನೀರು ಐಟಮ್ಸ್ ಈ ಥರ ಯಾವುದೂ ಬಂದಿಲ್ಲ ನನಗೆ. ಮತ್ತು ಈ ಮೇನ್ ಇಂಪಾರ್ಟೆಂಟ್ ಅಂದರೆ ಕೊಬ್ಬರಿ ನಾವು ಚೆನ್ನಾಗಿ ಬಲ್ತಿರೋದು ತೊಗೊಂಡೋದ್ರಿಂದ ಜಾಸ್ತಿ ಅದು ನೀರು ನಮಗೆ ಬಿಟ್ಕೊಳ್ಳಲ್ಲ. ಓಕೆ, ಇವಾಗ ನನಗೆ ಹೂರಣ ಎಲ್ಲ ಕ್ಲೀನಾಗಿ ರೆಡಿಯಾಗಿದೆ. ನಾನು ಒಂದು ಸ್ವಲ್ಪ ನಾವು ಇದಕ್ಕೆ ಗಸಗಸೆ ಹಾಕ್ಕೊಂಡ್ರೆ ಇನ್ನೂ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಹೀಗಾಗಿ ನಾನು 1 ಟೇಬಲ್ ಸ್ಪೂನಷ್ಟು ನಾನು ಗಸಗಸೆ ಹಾಕೋತಾ ಇದ್ದೀನಿ. ಸ್ವೀಟ್ ತುಂಬ ಚೆನ್ನಾಗಿ ಬರುತ್ತೆ ಕೊಬ್ಬರಿ ಹೋಳಿಗೆಗೆ, ಇದು ಒಂಥರ ಎಕ್ಸ್ಟ್ರಾ ಫ್ಲೇವರ್ ಆ್ಯಡ್ ಮಾಡ್ದಂಗಿರುತ್ತೆ. ಇವಾಗ ನಾವು ಒಬ್ಬಿಟ್ಟಿಗೆ ಇದು ಬೇಳೆದು ಹೂರಣಕ್ಕೆ ನಾವು ಯಾವ ರೀತಿ ಏಲಕ್ಕಿ ಆ್ಯಡ್ ಮಾಡ್ತೀವಿ ನೋಡಿ, ಅದೇ ರೀತಿ ಅಂತ ಅಂದ್ಕೊಳ್ಳಿ. ಇವಾಗ ನಾನು ನೋಡಿ ಗಸಗಸೆ ಎಲ್ಲ ನೀಟಾಗಿ ಆ್ಯಡ್ ಮಾಡಿದ್ಮೇಲೆ ನಾನು ಮೇಲೆ ಹಾಕಿದ್ದೀನಿ, ಕ್ಲೀನಾಗಿ ಕಲಸಿಲ್ಲ, ಏಕೆಂದರೆ ತೊಗೊಳ್ಳೋವಾಗ ಖಂಡಿತ ಗಸಗಸೆ ಪ್ರತಿಯೊಂದು ಹೋಳಿಗೆಗೆ ಬರುತ್ತೆ. ಹೀಗಾಗಿ ನೋಡಿ ಹೂರಣ ಎಲ್ಲ ರೆಡಿ ಆದಮೇಲೆ ನಾವು ಇವಾಗ ಕಣಕ ಇವಾಗ ನೆಂದಿರುತ್ತೆ. ಹೋಳಿಗೆ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ನೀವು ಯೋಚನೆ ಮಾಡ್ತಿರ್ಬೋದು, ನಾವು ಪಾಕ ಮಾಡಿದ್ರೆ ಇದು ಎಷ್ಟು ಹೆಂಗೆ ಗಟ್ಟಿ ಬರುತ್ತೆ ಅಂತ. ಗಟ್ಟಿ ಬರೋ ಕಾರಣ ಮೇನಾಗಿ ಕೊಬ್ಬರಿ. ಹೀಗಾಗಿ ನಾನು ಪಾಕ ಎಲ್ಲ ತೆಗ್ದಿಲ್ಲ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನೂ ಒಂದು ಸ್ವಲ್ಪ ಆರಬೇಕು. ನಾವು ಮಿಕ್ಸರ್ ಗ್ರೈಂಡರ್ ಹಾಕಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಬಿಡಬೇಕು, ಒಂದು 5 to 10 minutes ಬಿಟ್ಟಾಗ ಕ್ಲೀನಾಗಿ ನಮಗೆ ಸ್ವಲ್ಪ ಲೈಟಾಗಿ ಡ್ರೈ ಆಗುತ್ತೆ. ಆವಾಗ ನೋಡಿ ಈ ರೀತಿ ಉಂಡೆ ಥರ ಬರಬೇಕು. ನೋಡಿ ಕೈಗೆ ಏನು ಅಂಟ್ಕೊಳ್ದಿರ ಈ ರೀತಿ ಬಂದಿದೆ ಅಂತಂದರೆ ನಮಗೆ ಹೋಳಿಗೆ ಮಾಡೋಕ್ಕೆ ಹೂರಣ ರೆಡಿ ಇದೆ ಅಂತ ಹೇಳ್ಬಿಟ್ಟು. ನೋಡಿ ಈ ರೀತಿ ನಾವು ಲಟ್ಸೋ ಟೈಮಲ್ಲಿ ಎಷ್ಟು ಸಾಫ್ಟಾಗಿ ಬರುತ್ತೆ, ನಮಗೆ ಯಾವುದೇ ರೀತಿ ಹರಿದೋಗೋ ಥರ ಯಾವುದೂ ಆಗೋದಿಲ್ಲ. ಇವಾಗ ನೋಡಿ ಕಣಕನೂ ರೆಡಿ ಇದೆ, ಇವಾಗ ಹೂರಣನೂ ರೆಡಿ ಇದೆ. ಬನ್ನಿ ನಾವು ಇವಾಗ ಹೋಳಿಗೆ ಲಟ್ಸ್ಕೊಳ್ಳೋಣ.
ಹೋಳಿಗೆ ಲಟ್ಸ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಆಯಿಲ್ ಇಟ್ಕೊಳ್ಳಿ. ಆಯಿಲ್ ಇದ್ದರೆ ಅಂದರೆ ನಮಗೆ ಕೈಗೆ ಹತ್ತೋದಿಲ್ಲ, ಅದೇ ಥರ ಲಟ್ಸುವಾಗನೂ ನಮಗೆ ಪೇಪರ್ಗೆ ಹತ್ತೋದಿಲ್ಲ. ಇಲ್ಲಿ ನೋಡಿ, ನಾನು ಪೇಪರ್ಗೆ ಅಂತ ಹೇಳ್ಬಿಟ್ಟು ನಾನು ಬಾಳೆ ಎಲೆ ಯಾವುದೇ ರೀತಿ ತೊಗೊಂಡಿಲ್ಲ ನಾನಿಲ್ಲಿ. ಇದು ಬಂದ್ಬಿಟ್ಟು ನಾವು ಇದು ಬುಕ್ಸ್ ನೋಡಿ, ಇವಾಗ ಹೋಳ್ಗೆ ಪೇಪರ್ ಇರಲ್ಲ, ಈ ರೀತಿ ಇರುವಾಗ ನಾವು ಮಕ್ಕಳಿಗೆ ಬುಕ್ಸಿಗೆ ರ್ಯಾಪರ್ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಒಂದು ರ್ಯಾಪರ್ದು ಇದು ತೊಗೊಂಬಂದಿರ್ತೀವಲ್ವ, ಖಂಡಿತ ನಾವು ಅದನ್ನೇ ಯೂಸ್ ಮಾಡ್ಕೊಂಬಿಟ್ಟು ಸೂಪರಾಗಿ ನಾವು ಹೋಳ್ಗೆ ಮಾಡ್ಬೋದು. ಇಲ್ಲಿ ನಾನು ರ್ಯಾಪರ್ ಇದು ಲಟ್ಸೋ ಮಣೆಗೆ ಎಷ್ಟು ಬೇಕೋ ಅಷ್ಟು ನಾನು ನೀಟಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಆದರೆ ಮಾಡುವಾಗ ಸ್ವಲ್ಪ ಅಡ್ಡ ಬರೋ ಚಾನ್ಸಸ್ ಇರುತ್ತೆ, ಹೀಗಾಗಿ ನನಗೆ ಎಷ್ಟು ಬೇಕೋ ಅಷ್ಟೇ ನಾನು ಇಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಕ್ಲೀನಾಗಿ ಬರುತ್ತೆ ನಮಗೆ ಇಲ್ಲಿ ಹೋಳಿಗೆ, ಯಾವುದೇ ರೀತಿ ಹರಿಯೋದು ಈ ಥರ ಏನು ಇರಲ್ಲ. ಹೀಗಾಗಿ ನಾನು ಈ ಪೇಪರ್ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ. ಪ್ರತಿಯೊಂದು ಮನೆಯಲ್ಲಿ ಮಕ್ಕಳಿಗೆ ಬುಕ್ಸಿಗೆ ಅಂತ ನಾವು ರ್ಯಾಪರ್ ತಂದಿರ್ತೀವಿ, ಈ ಥರ ಉಳಿದಾಗ ಖಂಡಿತ ಈ ರೀತಿ ನೀವು ಯೂಸ್ ಮಾಡ್ಕೋಬೋದು. ಇವಾಗ ನಾನು ಹಂಚಿನ ಕಾಸಕ್ಕಿಟ್ಟಿದ್ದೀನಿ. ಅದೇ ರೀತಿ ಕಣ್ಕಗೆ ಇವಾಗ ನಾನು ಕಣ್ಕದಲ್ಲಿ ಇವಾಗ ಹೂರಣ ಹಾಕ್ಬಿಟ್ಟು ನೋಡಿ ಏನಾಗುತ್ತೆ ಅಂದರೆ, ನಾವು ಒಂದೊಂದೇ ಮಾಡೋಕ್ಕಿಂತ ಈ ರೀತಿ ನೀಟಾಗಿ ಫಸ್ಟ್ಗೆ ನಾವು ಮಾಡಿ ಇಟ್ಕೊಂಡ್ಬಿಟ್ಟು ಬೇಗ ಬೇಗ ಲಟ್ಟಿಸ್ತಾ ನಾವು ಮಾಡ್ಬೋದು ಹೋಳಿಗೆನ. ಏನಂದರೆ ಗ್ಯಾಸು ವೇಸ್ಟ್ ಆಗೋಲ್ಲ, ನಮಗೆ ಟೈಮು ಸೇವ್ ಆಗುತ್ತೆ. ಹೀಗಾಗಿ ನಾನು ಫಸ್ಟು ಇಲ್ಲಿ ಎಲ್ಲ ಕ್ಲೀನಾಗಿ ಈ ಥರ ನಾನು ಹೋಳಿಗೆಗೆ ರೆಡಿ ಮಾಡೋಕ್ಕೆ ಈ ರೀತಿ ಕಣ್ಕದಲ್ಲಿ ತುಂಬಿಟ್ಟು ಇಟ್ಕೊತೀನಿ. ಇವಾಗ ನಿಮಗೆ ಇದು ಒಂದು ಹೋಳಿಗೆಯಲ್ಲಿ ಎದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ನಾವು ಹೋಟೆಲಲ್ಲಿ ಹೋದಾಗ ನಾವು ತಿಂತೀವಲ್ವ, ಇದೇ ರೀತಿಯೇ ಮಾಡಿರ್ತಾರೆ. ನಾನು ಅಬ್ಸರ್ವ್ ಮಾಡಿದ್ದೀನಿ. ಈ ರೀತಿ ತಿಂದರೆ ಏನಾಗುತ್ತೆ, ನಾವು ಹೋಟ್ಲಲ್ಲಿ ಒಂದು ತಿನ್ನೋಷ್ಟರಲ್ಲಿ ಸಾಕು ಸಾಕಾಗೋಗುತ್ತೆ. ಅದೇ ರೀತಿ ತುಂಬ ಆಯಿಲ್ ಇರುತ್ತೆ. ಆದಷ್ಟು ನಾವು ಅಡುಗೆನ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದ್ರೆ ತುಂಬ ಹೆಲ್ದಿಯಾಗಿರ್ತೀವಿ. ಇವಾಗ ನೋಡಿ, ಅಷ್ಟೊಂದು ಎಣ್ಣೆ ಈ ರೀತಿ ಎದ್ಬಿಟ್ಟು ನಮಗೆ ಮಾಡಿಕೊಡ್ತಾರೆ ಹೋಟೆಲಲ್ಲಿ. ಬಟ್ ಏನಂತಂದರೆ ಆ ರೀತಿ ತಿನ್ನೋದ್ರಿಂದ ಹೆಲ್ತಿಗೆ ಯಾವ ರೀತಿ ಎಫೆಕ್ಟ್ ಆಗುತ್ತೆ ನೀವೇ ಯೋಚನೆ ಮಾಡಿ. ಅಷ್ಟೊಂದು ಎಣ್ಣೆಯಲ್ಲಿ ಡಿಪ್ ಮಾಡಿಬಿಟ್ಟು ಕ್ಲೀನಾಗಿ ಮಾಡಿಕೊಡ್ತಾರೆ. ಬಾಯಿಗಂತೂ ಖಂಡಿತ ರುಚಿ ಇದ್ದೇ ಇರುತ್ತೆ. ರುಚಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾವು ಅಷ್ಟೊಂದು ಆಯಿಲ್ ಡಿಪ್ ಮಾಡಿಬಿಟ್ಟು ನಮಗೆ ಆ ರೀತಿ ಮಾಡಿಕೊಟ್ರೆ ಯಾವ ರೀತಿ ಅಲ್ವಾ? ಅದಕ್ಕೋಸ್ಕರ ನಾವು ಮನೇಲಿ ಕ್ಲೀನಾಗಿ ಮಾಡ್ಕೊಳ್ಳೋದ್ರಿಂದ ತುಂಬ ನಾವು ಹೆಲ್ದಿಯಾಗಿರ್ತೀವಿ, ಹೆಲ್ದಿಯಾಗಿ ತಿನ್ನೋ ಥರನೂ ಇರ್ತದೆ. ಇವಾಗ ನೋಡಿ, ನಾನು ಇದು ಫಸ್ಟು ಇಷ್ಟು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಗ್ಯಾಸ್ ಕೂಡ ಆನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬೇಗ ಬೇಗ ನಾವು ಲಟ್ಸೋಕ್ಕೆ ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ನಾವು ಈ ರೀತಿ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ಬೇಗ ಲಟ್ಸಿದರೆ ಏನಿಲ್ಲ ಅಂದರೂ ಒಂದು 5-10 ಮಿನಿಟ್ಸಲ್ಲಿ ನಾವು ಇವಾಗ ನಾನು ಮಾಡಿಟ್ಕೊಂಡು ಎಲ್ಲ ಆಲ್ಮೋಸ್ಟಾಗಿ ಬೇಗ ಬೇಗ ಆಗುತ್ತೆ. ಈಗ ಊಟಕ್ಕೆ ರೆಡಿಯಾಗಿ ಕುಂತಿರ್ತಾರೆ ಒಂದು ಇಬ್ಬರು ಮೂರು ಜನ, ಆ ರೀತಿ ಇದ್ದಾಗ ಈ ರೀತಿ ರೆಡಿ ಮಾಡಿಬಿಟ್ಟು ನಾವು ಬಡಿಸೋದ್ರಿಂದ ಬೇಗ ಬೇಗ ಎಲ್ಲರಿಗೂ ಕ್ಲೀನಾಗಿ ಸರ್ವ್ ಮಾಡ್ದಂಗೆ ಇರುತ್ತೆ. ಹೀಗಾಗಿ ನೋಡಿ, ಇವಾಗ ನಾನು ಕ್ಲೀನಾಗಿ ಲಟ್ಸಿ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ನನಗೆ ಯಾವುದೇ ರೀತಿ ಹರಿಯೋದು ಈ ಥರ ಏನೂ ಆಗಿಲ್ಲ, ನನಗೆ ಕ್ಲೀನಾಗಿ ಬಂದಿದೆ. ಮತ್ತು ಒಂದು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಫಸ್ಟು ಹೋಳಿಗೆ ಹಾಕಿದಾಗ ಒಂದು ಸ್ವಲ್ಪ ನಿಧಾನಕ್ಕೆ ಎತ್ಕೊಳ್ಳಿ. ಏನಕ್ಕಂದರೆ ಹಂಚು ಒಂದೊಂದು ಸರ್ತಿ ತುಂಬ ಕಾಯ್ದಿರುತ್ತೆ, ಇಲ್ಲಾಂದರೆ ಏನೂ ಕಾಯ್ದೇ ಇರಲ್ಲ. ಈ ರೀತಿ ಇರುವಾಗ ಸ್ವಲ್ಪ ಇದಾಗುತ್ತೆ. ನೋಡಿ ಇವಾಗ ನಾನು ಮಾಡ್ಕೊಂಡಿದ್ದಿಲ್ಲ, ನಾನು ನೋಡಿ ಎಷ್ಟು ಬೇಗ ಬೇಗ ಲಟ್ಟಿಸ್ತಾ ಇದ್ದೀನಿ ಇವಾಗ ನೋಡ್ಕೊಳ್ಳಿ.
ತುಂಬ ಅಂದರೆ ತುಂಬ ಬೇಗ ಆಗುತ್ತೆ ಈ ರೀತಿ ಮಾಡಿ ಇಟ್ಕೊಳ್ಳೋದ್ರಿಂದ. ನಿಮಗೆ ಇದೊಂಥರ ಟಿಪ್ಸ್ ಅಂತ ಅಂದ್ಕೊಳ್ಳಿ. ಯಾವುದೇ ರೀತಿ ಗ್ಯಾಸ್ ತುಂಬ ವೇಸ್ಟ್ ಆಗೋದಿಲ್ಲ, ಬೇಗ ಬೇಗ ಆಗುತ್ತೆ. ಇವಾಗ ಇಬ್ಬರು ಮೂರು ಜನ ನಾವು ಊಟಕ್ಕೆ ಕೂರಿಸಿದಾಗ ಬಿಸಿ ಬಿಸಿ ಹಾಕ್ತೀವಿ ಅಂತಂದಾಗ ಈ ರೀತಿ ಮಾಡ್ಕೋಬೋದು. ಹೀಗಾಗಿ ನಾನು ಬೇಗ ಬೇಗ ಈ ಥರ ಮಾಡಿಟ್ಕೊಂಡು ಒನ್ ಬೈ ಒನ್ ಬೈ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಾ ಹೋಳಿಗೆ ಎಷ್ಟು ಸಾಫ್ಟಾಗಿ ಎಷ್ಟು ಸೂಪರಾಗಿ ಬಂದಿದೆ. ತುಂಬ ಅಂದರೆ ತುಂಬ ಖುಷಿಯಾಯಿತು ನನಗೆ. ನೀವು ಮನೆಯಲ್ಲಿ ಮಾಡ್ಕೊಳ್ಳಿ. ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ಖಂಡಿತ ಇರಲಿ. ನಿಮ್ಮೆಲ್ಲ ಸಪೋರ್ಟಿಂದ ನಾನು ನೆಕ್ಸ್ಟ್ ವೀಡಿಯೋಸ್ ತುಂಬ ಮಾಡೋಕ್ಕೆ ನನಗೆ ಒಂದು ಸಪೋರ್ಟ್ ಸಿಗುತ್ತೆ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಅದೇ ರೀತಿ ನೋಡಿ, ಸ್ವೀಟ್ ಅಂತ ಅಂದಮೇಲೆ ತುಪ್ಪ ನಾವು ಮರೆಯೋಕ್ಕಂತೂ ಖಂಡಿತ ಆಗಂಗಿಲ್ಲ. ತುಪ್ಪನ ಒಂದು ಬಟ್ಲಲ್ಲಿ ಹಾಕ್ಕೊಂಬಿಟ್ಟು ಇವಾಗ ಯಾರಾದರೂ ಗೆಸ್ಟ್ ಬಂದರೆ ನಾವು ಯಾವ ರೀತಿ ಸರ್ವ್ ಮಾಡ್ತೀವಿ ಅನ್ನೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಂತ ಹೇಳ್ಬಿಟ್ಟು ಇಷ್ಟೊಂದು ತುಪ್ಪ ಅಂತೂ ಖಂಡಿತ ಹಾಕೋಕ್ಕಾಗಲ್ಲ. ನಾನು ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ಇವಾಗ ಏನಿಲ್ಲ ಅಂದರೆ ಮಿನಿಮಮ್ ಒಂದು 4 to 5 members ತಿನ್ನೋಷ್ಟು ನಾನು ಸರ್ವ್ ಮಾಡ್ಕೋತಾ ಇದ್ದೀನಿ. ನೋಡಿ, ಹೋಳಿಗೆ ಎಲ್ಲ ಸೂಪರಾಗಿ ಬಂದಿದೆ, ಎಷ್ಟು ಸಾಫ್ಟಾಗಿ ಬಂದಿದೆ. ಈ ರೀತಿ ನೀವು ಮನೆಯಲ್ಲಿ ಮಾಡ್ಕೊಳ್ಳಿ. ಯಾವ ರೀತಿ ಬಂತು ಅಂತ ಹೇಳ್ಬಿಟ್ಟು ನನ್ನ ಜೊತೆ ಖಂಡಿತ ಶೇರ್ ಮಾಡ್ಕೊಳ್ಳಿ. ಬನ್ನಿ, ಇವಾಗ ನಾನು ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ತಿಂದ್ಬಿಟ್ಟು ಯಾವ ರೀತಿ ಬಂತು ಅಂತ ಖಂಡಿತ ನಿಮಗೆ ಹೇಳ್ತೀನಿ. ತುಂಬ ಚೆನ್ನಾಗಿರುತ್ತೆ. ಏನಂದರೆ ಕೊಬ್ಬರಿ ಕೂಡ ನಮಗೆ ಇಲ್ಲಿ ಆಯಿಲಿ ಐಟಮ್ ಆಗೋದ್ರಿಂದ ತುಪ್ಪ ಒಂದು ಸ್ವಲ್ಪ ಕಡಿಮೆನೇ ಹಚ್ಕೊಳ್ಳಿ. ಏನಕ್ಕಂದರೆ ಆರೋಗ್ಯ ವಿಷಯದಲ್ಲಿ ತುಂಬ ಗಂಟಲು ಹಿಡಿಯುತ್ತೆ. ಹೀಗಾಗಿ ಇದು ಒಂದು ನಿಮಗೆ ಸಲಹೆ ಅಷ್ಟೇ. ಈ ಒಂದು ವಿಡಿಯೋ ಇಷ್ಟ ಆದರೆ ಸಪೋರ್ಟ್ ಮಾಡಿ ಖಂಡಿತ. Thank you.